ಸಮಯದ ಅಭಾವದಿಂದ ನಾನು ಯಾರ ಹೆಸರನ್ನು ತೆಗೆದುಕೊಳ್ಳೋದಿಲ್ಲ. ವೇದಿಕೆಯಲ್ಲಿರ್ತಕ್ಕಂಥ ಎರಡೂ ಪಕ್ಷದ ಮುಖಂಡರೇ, ಇವತ್ತಿನ ಸಭೆಯಲ್ಲಿ ಎರಡೂ ಪಕ್ಷಗಳ ಸಮ್ಮಿಲನವಾದ ಸಂದರ್ಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಎರಡೂ ಪಕ್ಷದ ಮುಖಂಡರೇ, ಅಣ್ಣ ತಮ್ಮಂದಿರೇ, ತಾಯಂದಿರೇ, ಬಹುದಿನಗಳ ಕಾಲ ಬೇರೆ ಬೇರೆ ರೀತಿಯಲ್ಲಿ ಹೋರಾಟ ಮಾಡಿರ್ತಕ್ಕಂಥ ನಾವು ಇವತ್ತಿನ ಸಂದರ್ಭದಲ್ಲಿ ಒಟ್ಟಿಗೆ ಒಂದೇ ಆಲಯದಲ್ಲಿ ಕುಳಿತು ಮುಂದಿನ ರಾಜಕೀಯ ವ್ಯವಸ್ಥೆಯನ್ನ ಏರ್ಪಾಟು ಮಾಡತಕ್ಕಂಥ ಒಂದು ಸಂದರ್ಭವನ್ನ ಭಾರತೀಯ ಜನತಾ ಪಕ್ಷದ ಮುಖಂಡರು, ಜಾತ್ಯತೀತ ಜನತಾದಳದ ಮುಖಂಡರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸೋಣ. ಮಾನ್ಯ ಬಂಧುಗಳೇ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸುಮಾರು ಅರವತ್ತ ಐದು ವರ್ಷಗಳ ಕಾಲ ಈ ದೇಶವನ್ನ ಆಳಿದ್ದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಏನಾದರೂ ಬಹಳ ಚೆನ್ನಾಗಿ ನಡ್ಕೊಂಡಿದ್ರೆ, ಸಂವಿಧಾನವನ್ನ ಸಂಪೂರ್ಣ ದೇಶದಲ್ಲಿ ಜಾರಿಗೆ ತಂದಿದ್ರೆ, ಸಂವಿಧಾನಕ್ಕೆ ಗೌರವ ಕೊಟ್ಟಿದ್ರೆ, ಈ ದೇಶವನ್ನ ಭ್ರಷ್ಟಾಚಾರದಲ್ಲಿ ಮುಳುಗಿಸದೆ ಒಳ್ಳೆಯ ಆಡಳಿತವನ್ನು ಕೊಟ್ಟಿದ್ರೆ ಈ ದೇಶಕ್ಕೆ ಬಿಜೆಪಿ ಆಗಲಿ ಜನತಾದಳ ಬೇಕಿರಲಿಲ್ಲ. ಆದರೆ ಈ ದೇಶವನ್ನು ತುಂಡು ತುಂಡಾಗಿ ಒಡೆಯತಕ್ಕಂಥ, ದೇಶವನ್ನ ಭ್ರಷ್ಟಾಚಾರದಲ್ಲಿ ಮುಳುಗಿಸಿ ತಮ್ಮ ಮನೆಗಳನ್ನ ತುಂಬಿಸಿಕೊಳ್ತಕ್ಕಂಥ ವ್ಯವಸ್ಥೆ ಯಾವತ್ತು ಪ್ರಾರಂಭವಾಯಿತೋ, ಕಾಂಗ್ರೆಸ್ಸಿನ ವಿರುದ್ಧವಾದ ಎಲ್ಲಾ ಮುಖಂಡರುಗಳು ಒಟ್ಟುಗೂಡಿ ಸಾವಿರದ ಒಂಬೈನೂರ ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳರಲ್ಲಿ ಈ ದೇಶದಲ್ಲಿ ಒಂದು ಹೊಸ ವ್ಯವಸ್ಥೆಯನ್ನ ಹುಟ್ಟು ಹಾಕಿದರು. ಆ ವ್ಯವಸ್ಥೆ ಜನತಾ ಪರಿವಾರ. ಇವತ್ತು ಎರಡು ಜನತಾಗಳು ಒಂದೇ ಅಂಬ್ರಾಲ ಅಂಬ್ರಲಾದೊಳಗೆ ಕೆಳಗಡೆ ಬಂದಿದ್ದೇವೆ ನಾವು. ಎರಡು ಜನತಾಗಳು, ಒಂದು ಭಾರತೀಯ ಜನತಾ ಪಕ್ಷ, ಒಂದು ಜಾತ್ಯತೀತ ಜನತಾ. ಕಳೆದ ಚುನಾವಣೆಯಲ್ಲಿ ಜನತಾ ದಳ ಕಾಂಗ್ರೆಸ್ನ ಜೊತೆಗಿತ್ತು. ನಾವು ಏಕಾಂಗಿಯಾಗಿ ಸ್ಪರ್ಧೆ ಮಾಡಿದ್ವಿ. ಆದರೂ ಕೂಡ ಜನತಾದಳದ ಮುಖಂಡರುಗಳು ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಸಹಾಯ ಮಾಡಿದ್ರು. ಯಾಕೆ? ಯಾವತ್ತೂ ಕೂಡ ಹುಟ್ಟಿನಿಂದ ಜನತಾ ಪಕ್ಷ, ಭಾರತೀಯ ಜನತಾ ಪಕ್ಷ ಎಲ್ಲವೂ ಕೂಡ ಜನತಾ ಪರಿವಾರ, ಇವೆಲ್ಲವೂ ಕೂಡ ಕಾಂಗ್ರೆಸ್ಸಿನ ವಿರೋಧಿ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ನಾವು ಎಲ್ಲರೂ ಸೇರಿ ಕಾಂಗ್ರೆಸ್ ಅನ್ನ ವಿರೋಧಿಸ್ತಾನೆ ಬಂದಿದ್ದೇವೆ. ಮೇಲೆ ಮುಖಂಡರು ಒಂದಾದರೂ ಕೂಡ ತಳ ಹಂತದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಜನತಾ ಜಾತ್ಯತೀತ ಜನತಾದಳದ ಮುಖಂಡರು ಕೂಡ ನಮ್ಮ ಜೊತೆಯಲ್ಲಿ ಸೇರಿ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಮುನುಸ್ವಾಮಿ ಅವರನ್ನು ಆವತ್ತಿನ ದಿವಸ ಗೆಲ್ಲಿಸಿದ್ರು. ನಿಮಗೆಲ್ಲರಿಗೂ ಕೂಡ ಧನ್ಯವಾದ. ಮಾನ್ಯ ಬಂಧುಗಳೇ, ನಾವಿವತ್ತು ತಿಳ್ಕೊಳ್ಬೇಕು ಒಂದು ವಿಚಾರವನ್ನು. ಸಮಯದ ಕೊರತೆ ಇದೆ, ಎರಡೇ ಮಾತುಗಳನ್ನು ಹೇಳಿ ನಾನು ಮುಗಿಸ್ತೇನೆ. ನಾವು ಎಷ್ಟು ಏನೆಲ್ಲ ಮಾಡಿದ್ರೂ ಕೂಡ ಮೊದಲು ದೇಶ ನಮ್ಮದು, ದೇಶ ಮೊದಲು, ಪಕ್ಷ ನಂತರ ಅಂತಕ್ಕಂಥ ವ್ಯವಸ್ಥೆಯಲ್ಲಿ ನಾವೆಲ್ಲ ಬೆಳೆದು ಬರ್ತಾ ಇದ್ದೇವೆ. ಹಿಂದೆ ನಾವು ಕಂಡಿದ್ದೇವೆ, ತ್ರೇತಾಯುಗ ಅಂತಿತ್ತು. ಅದಾದ ನಂತರ ಇದೆಲ್ಲ ಹಿಸ್ಟ್ರಿ, ದ್ವಾಪರ ಯುಗ ಅಂತ ಹೇಳಿದ್ವಿ. ನಾವು ಪ್ರಬುದ್ಧ ಮಾನಕ್ಕೆ ಬರ್ತಾ ಬರ್ತಾ ಜನ, ನಮ್ಮ ಹಿರಿಯರು ಹೇಳ್ತಿದ್ರು ಇದು ಕಲಿಯುಗ ಅಂತ. ಆದ್ರೆ ಈಗ ನನಗೆ ಗೊತ್ತಾಗ್ತಾ ಇರ್ತಕ್ಕಂಥದ್ದು ಈ ಎಲ್ಲ ಯುಗಗಳು ಹೋಗ್ಬಿಟ್ಟಿದೆ. ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ಸಾಮಾಜಿಕ ಜಾಲತಾಣ ಯುಗ. ಈ ಯುಗದಲ್ಲಿ ಚರಿತ್ರೆ ಬೇಕಾಗಿಲ್ಲ, ಇತಿಹಾಸ ಬೇಕಾಗಿಲ್ಲ, ಎಲ್ಲವೂ ಕೂಡ ನಮ್ಮ ಕಣ್ಣು ಮುಂದೆ ಇದೆ. ಕೈಗನ್ನಡಿ ಹಿಡಿದಂತೆ ಇವತ್ತಿನ ವ್ಯವಸ್ಥೆ ನಮ್ಮ ಕೈಯಲ್ಲಿದೆ. ಪ್ರತಿಯೊಬ್ಬರ ಕೈಯಲ್ಲಿ ಇವತ್ತು ಮೊಬೈಲ್ ಇದೆ. ಏನು ಐದು ನಿಮಿಷದ ಹಿಂದೆ ನಡೆಯಿತು ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ, ಎಲ್ಲವೂ ಕೂಡ ಜನರ ಮುಂದೆ ಇರ್ತದೆ. ಇಂದಿರಾ ಗಾಂಧಿಯವರು ಹದಿನಾರು ವರ್ಷಗಳ ಕಾಲ ಈ ದೇಶವನ್ನು ಪ್ರಧಾನಮಂತ್ರಿಯಾಗಿ ಆಡಳಿತ ಮಾಡಿದರು. ಆ ಕಾಲದಲ್ಲಿ ಅಭ್ಯರ್ಥಿ ಯಾರು ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಇಂದ್ರಮ್ಮನ ಹೆಸರಿನಲ್ಲಿ ಓಟ್ ಹಾಕ್ತಾ ಇದ್ರು, ಕಣ್ಣು ಮುಚ್ಕೊಂಡು ಹಾಕ್ತಾ ಇದ್ರು. ಇವತ್ತು ಆ ಪದ್ಧತಿ ಇಲ್ಲ. ಅಭ್ಯರ್ಥಿಯೂ ಮುಖ್ಯ, ಪಕ್ಷವೂ ಮುಖ್ಯ. ಇಂತಹ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಮೋದಿಜಿಯವರು ನಿಷ್ಕಲ್ಮಶವಾಗಿ, ಭ್ರಷ್ಟಾಚಾರ ರಹಿತವಾಗಿ, ಕಳಂಕರಹಿತವಾಗಿ ಇಲ್ಲಿಯವರೆಗೆ ಈ ದೇಶವನ್ನು ನಡೆಸಿಕೊಂಡು ಬಂದಿದ್ದಾರೆ. ಅದಕ್ಕೆ ಇಡೀ ದೇಶ ಮೂರನೇ ಅವಧಿಯೂ ಮೋದಿಯವರೇ ಬೇಕು ನಮಗೆ ಅಂತಕ್ಕಂಥ ಮಾತನ್ನ ಹೇಳ್ತಿದ್ದಾರೆ. ನಿಜಕ್ಕೂ ನಾನು ಹೇಳ್ತೇನೆ, ಇದು ರಾಜಕೀಯ ಮಾತಾಡ್ತಕ್ಕಂಥ ವೇದಿಕೆ ಅಲ್ಲ, ಸಮನ್ವಯದ ಮಾತುಗಳನ್ನು ಆಡ್ತಕ್ಕಂಥದ್ದು, ನಮ್ಮ ನಮ್ಮ ಹೃದಯಗಳನ್ನು ಕೂಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನನಗನ್ನಿಸ್ತಕ್ಕಂಥದ್ದು, ಇಂಥ ಕಾಲದಲ್ಲೂ ಕೂಡ ಮೋದಿಯವರು ನಮ್ಮ ದೇಶ ಮಾತ್ರ ಒಪ್ಪುವ ಅಲ್ಲ, ಎಲ್ಲ ರಾಷ್ಟ್ರಗಳು ಒಪ್ಪುವ ನಾಯಕತ್ವವನ್ನ ಈ ದೇಶಕ್ಕೆ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕಿಂತ ದೊಡ್ಡ ನಾಯಕನನ್ನು ನಾವು ಹುಡುಕುವ ಅವಶ್ಯಕತೆ ಇಲ್ಲ. ಅವರೊಬ್ಬ ಅವತಾರ ಪುರುಷ, ನಾವೆಲ್ಲರೂ ಕೂಡ ಅವರನ್ನ ಬೆಂಬಲಿಸ್ತೇವೆ. ಎಲ್ಲರಿಗೂ ಗೊತ್ತು, ದೇವೇಗೌಡರು ಅವರು ಪ್ರಧಾನಮಂತ್ರಿ ಆಗುವ ಸಂದರ್ಭದಲ್ಲಿ ಯಾವ ರೀತಿ ಮಾತಾಡಿದ್ರು ನಿಮ್ಗೆ ಗೊತ್ತು. ಆದ್ರೆ ಅಂತಹ ಒಬ್ಬ ಮಾಜಿ ಪ್ರಧಾನಮಂತ್ರಿ ಇವತ್ತಿನ ದಿವಸ ಮೋದಿಗಿಂತ ಉತ್ತಮ ನಾಯಕ ಈ ದೇಶಕ್ಕೆ ಇಲ್ಲ, ಅಂತವರ ಜೊತೆಯಲ್ಲಿ ನಾವು ಕೆಲಸ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಅವರು ತೆಗೆದುಕೊಂಡು ಬಂದರು. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಎಂಥ ಪರಿಸ್ಥಿತಿ ದೇಶದಲ್ಲಿ ಇವತ್ತಿದೆ ಅಂತಂದ್ರೆ, ಏನಾದರೂ ಈ ಕಾಂಗ್ರೆಸ್ ಪಕ್ಷ ಇಲ್ಲಿಯವರೆಗೆ ಅಧಿಕಾರದಲ್ಲಿ ಮುಂದುವರೆದಿದ್ರೆ, ಯಾವ ಪಾಕಿಸ್ತಾನ ಇವತ್ತು ದರಿದ್ರವನ್ನ ಅನುಭವಿಸ್ತಾ ಇದೆಯೋ, ಯಾವ ಅಫ್ಘಾನಿಸ್ತಾನ ಭಯೋತ್ಪಾದಕತೆಯಲ್ಲಿ ಎದುರಿಸ್ತಾ ಇದೆಯೋ, ಯಾವ ಬಾಂಗ್ಲಾದೇಶ ಹಸಿರಿನಿಂದ ಸಾಯ್ತಾ ಇದೆಯೋ, ಈ ಎಲ್ಲ ದೇಶಗಳು ಸೇರಿ ಭಾರತವನ್ನ ಇವತ್ತು ಆಳ್ತಕ್ಕಂಥ ಪರಿಸ್ಥಿತಿಗೆ ಇವತ್ತು ಕಾಂಗ್ರೆಸ್ ತಂದಿರ್ತಿತ್ತು. ಆದ್ರೆ ಯುಗ ಪುರುಷ ಮೋದಿಯವರು ಬಂದಿದ್ದರಿಂದ ಭಾರತ ದೇಶ ಇಡೀ ಪ್ರಪಂಚದಲ್ಲಿ ಮೂರನೆಯ ಆರ್ಥಿಕ ವ್ಯವಸ್ಥೆಯಲ್ಲಿ ಮೂರನೆಯ ಆರ್ಥಿಕ ದೇಶವಾಗಿ ಇವತ್ತು ಹೊರಹೊಮ್ಮಿದೆ. ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದು ಕಡೆಯಲ್ಲಿ ಈ ದೇಶವನ್ನು ತುಂಡು ತುಂಡಾಗಿ ಒಡೆಯಬೇಕು ಅಂತಕ್ಕಂಥವ್ರು, ಇನ್ನೊಂದು ಕಡೆಯಲ್ಲಿ ಎಲ್ಲ ನಮ್ಮ ಜನರ ಹೃದಯಗಳನ್ನು ಸೇರಿಸಿ ಈ ದೇಶವನ್ನು ಮತ್ತಷ್ಟು ಸುಭದ್ರಗೊಳಿಸಬೇಕು ಅಂತಕ್ಕಂಥ ವ್ಯವಸ್ಥೆ ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಅದಕ್ಕಾಗಿ ಎರಡೂ ಪಕ್ಷದ ನಾಯಕರು ನಾವು ಒಟ್ಟಿಗೆ ಸೇರಿದ್ದೇವೆ. ಹಳ್ಳಿ ಕಡೆ ಒಂದು ಮಾತು, ಬೆಂಗಳೂರಿನಲ್ಲಿ ಬೇರೆ ಇದೆ. ಅಲ್ಲೇನಂದ್ರೆ ಮದುವೆಗಳಾಗ್ತವೆ ಸಾಮಾನ್ಯವಾಗಿ ಎಲ್ಲ ಲವ್ ಮ್ಯಾರೇಜ್.
ಆ ಕಡೆ ಎಲ್ಲ. ಯಾಕೆ ಅಂತಂದ್ರೆ ಒಬ್ರಿಗೊಬ್ರು ಗೊತ್ತಿದೆ ನನಗೆ ಸದ್ಯ, ನಾನೇ ನಿಲ್ಲಿಸ್ಬಿಡ್ತೇನೆ. ಅಲ್ಲೆಲ್ಲ ಲವ್ ಮ್ಯಾರೇಜ್ ಮಾಡ್ಕೊಳ್ತಾರೆ ಜಾಸ್ತಿ. ಅಪ್ಪ ಅಮ್ಮನ್ನೋ ಕೇಳಿದ್ರೆ ನನ್ನ ಮಗ ಎಲ್ಲಿ ನನ್ನ ಬಿಟ್ಟು ಹೋಗ್ಬಿಡ್ತಾರೋ, ಎಲ್ಲಿ ನನ್ನ ಮಗಳು ನನ್ನ ಕೈ ತಪ್ಪೋಗುತ್ತೋ ಅಂತೇಳಿ ಒಪ್ಕೊಂಡು ಮಾಡ್ತಾರೆ. ನಮ್ಮ ಹಳ್ಳಿ ಕಡೆ ಹಂಗಲ್ಲ. ಇಲ್ಲಿ ಹೆಣ್ಣನ್ನ ಗಂಡು ನೋಡಿರಲ್ಲ, ಗಂಡನ್ನ ಹೆಣ್ಣು ನೋಡಿರಲ್ಲ. ಅಂತ ಸಂದರ್ಭ ಹೇಗ್ ಬರುತ್ತೆ ಅಂತಂದ್ರೆ ಹಿರಿಯರು ಸೇರಿ ಒಂದು ವ್ಯವಸ್ಥೆಯನ್ನ ಮಾಡಿಬಿಡ್ತಾರೆ. ಆ ರೀತಿ ಅದಕ್ಕೆ ಗೌರವ ಗೌರವ ಕೊಟ್ಟು ಆ ಹಿರಿಯರಿಗೆ ಮದುವೆನೂ ಆಗುತ್ತೆ, ಒಳ್ಳೆ ಸಂಸ್ಕಾರವೂ ನಡೆಯುತ್ತೆ. ಹಾಗೆ ಇವತ್ತಾಗಿರ್ತಕ್ಕಂಥ ವ್ಯವಸ್ಥೆಯೂ ಅದೇ. ಹಿರಿಯರು ನೋಡಿ ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ ಹೊರತು ಇದು ಲವ್ ಮ್ಯಾರೇಜ್ ಅಲ್ಲ, ಇದು ವ್ಯವಸ್ಥೆ ಮಾಡಿರ್ತಕ್ಕಂಥ ಮದುವೆ. ಆದ್ರಿಂದ ಹೆಣ್ಣು ಕಡೆಯವರು ಬಂದಿದ್ದೇವೆ, ಗಂಡು ಕಡೆಯವರು ಬಂದಿದ್ದೇವೆ. ಯಾರು ಅಂತ ಕೇಳ್ಬೇಡಿ. ನೀವ್ ಯಾರ ಕಡೆಯವರು ಅಂದ್ಕೊಂಡ್ರೆ ಅವ್ರು ಅಂದ್ಕೊಳ್ಳಿ, ಹೆಣ್ಣವ್ರು ಯಾರು ಗಂಡವ್ರು ಯಾರು ನನಗೂ ಗೊತ್ತಿಲ್ಲ. ಆದ್ರಿಂದ ನಾನು ಹೇಳ್ತಕ್ಕಂಥದ್ದು, ಈ ವ್ಯವಸ್ಥೆ ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು. ದೇವೇಗೌಡರು ಒಂದು ಮಾತು ಹೇಳಿದ್ದಾರೆ, ಮುಗುಮ್ಮಗೆ ಹೇಳ್ತೇನೆ, ನನಗೆ ಮನಸ್ಸಿನಲ್ಲಿದೆ ಈ ಸಾರಿ ಗರ್ವಭಂಗ ಮಾಡಬೇಕು ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಯಾರು ಗರ್ವಭಂಗ ಅನ್ನೋದನ್ನ ನೀವು ತೀರ್ಮಾನ ಮಾಡಿ. ಗರ್ವಭಂಗ ಅಂತೂ ಆಗ್ಲೇಬೇಕು, ಯಾಕೆಂದ್ರೆ ರಾಜ್ಯದಲ್ಲಿ ಅಂತ ವ್ಯವಸ್ಥೆ ಬಂದು ಕೊಡ್ತಿದೆ ಇವತ್ತಿನ ದಿವಸ. ಆದ್ರಿಂದ ನಾನು ಮನವಿ ಮಾಡ್ತಕ್ಕಂಥದ್ದು, ನಮ್ಮ ಎರಡೂ ಪಕ್ಷದ ಮುಖಂಡರು ಇವತ್ತು ಯಾವ ರೀತಿ ಬಿಚ್ಚು ಮನಸ್ಸಿನಿಂದ ಇದು ಕೊಡ್ತಿದ್ರು, ಇದು ಕೊನೆಯ ಅಂತ್ಯದವರೆಗೂ ನೋಡಬೇಕು. ನಮ್ಮ ಅಭ್ಯರ್ಥಿ, ಇದು ಬಿಜೆಪಿ ಅಭ್ಯರ್ಥಿಯ ಜನತಾದಳದ ಅಭ್ಯರ್ಥಿಯ ನೋಡಬಾರದು, ಇದು ನಮ್ಮ ಅಭ್ಯರ್ಥಿ ಅಷ್ಟೇ ನಮಗೆ ಬೇಕಾಗಿರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಬಾಬು ಅವರನ್ನು, ಮಲ್ಲೇಶ್ ಬಾಬು ಅವರನ್ನ ನಾವೆಲ್ಲರೂ ಕೂಡ ಗೆಲ್ಲಿಸಿ ಬಂದು ಸಿಹಿ ತಿನ್ಬೇಕು, ಇಂಥದ್ದನ್ನು ಮಾಡಬೇಕು. ನಾನು ಮಲ್ಲೇಶ್ ಬಾಬು ಅವರಲ್ಲಿ ಒಂದು ಮನವಿಯನ್ನು ಮಾಡ್ತೇನೆ. ಮಲ್ಲೇಶ್ ಬಾಬು ಅವರೇ, ಎಲ್ಲರ ಜೊತೆಯಲ್ಲಿ ಗೌರವದಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ. ಆಮೇಲೆ ನಾನು ನಿಮ್ಮನ್ನು ನೋಡ್ತಾ ಇದ್ದೀನಿ, ನೀವು ನಗೋದೇ ಇಲ್ಲ ಯಾಕೆ ಅಂತ ನನಗೆ ಗೊತ್ತಿಲ್ಲ. ನೀವು ಈಗಾಗಲೇ ಗೆಲ್ತೀರಿ, ಇದೆಲ್ಲ ಸೇರಿ ಮುಖಂಡರು ನಿಮ್ಮನ್ನು ಗೆಲ್ಲಿಸ್ತಾರೆ. ನಿಮ್ಗೇನಾದ್ರೂ ಸರಿಯಾಗಿ ನಗೋಕ್ ಬರಲ್ಲ ಅಂತಂದ್ರೆ ನಮ್ಮ ಮುನ್ಸ್ವಾಮಿ ಅವರ ಹತ್ರ ಒಂದಿನ ಇರಿ, ನಮ್ಮ ಎಂ ಪಿ ಮುನ್ಸ್ವಾಮಿ ಅವರ ಹತ್ರ ಒಂದಿನ ಇರಿ, ನಗೋದು ಹೇಗೆ ಅಂತ ಅವ್ರು ಹೇಳ್ಕೊಡ್ತಾರೆ. ನಗುತ್ತಾನೆ ಇರಿ, ನೀವು ನಗುತ್ತಾನೆ ಇರಿ. ನೋಡಿ, ನಮ್ಮ ಮುನ್ಸ್ವಾಮಿ ನನ್ನ ತಮ್ಮನಿಗೆ ಬಹಳ ನೋವಿದೆ ಹೃದಯದಲ್ಲಿ. ಯಾಕೆ ಅಂತಂದ್ರೆ ಇಲ್ಲೆಲ್ಲರಿಗಿಂತ ಹೆಚ್ಚು ಕಳ್ಕೊಂಡು ಮುನ್ಸ್ವಾಮಿ.
ಸೀತೆ ಕಳ್ಕೊಂಡಿದ್ದಾನೆ. ಆದ್ರೆ ನೋಡಿ ಎಷ್ಟು ನಗುನಗ್ತಾ ಇದ್ದಾನಲ್ವಾ. ನೋವೇ ಬೇರೆ, ವ್ಯವಸ್ಥೆಯೇ ಬೇರೆ. ಮುಖಂಡರು ನಮಗೆ ಒಂದು ಆದೇಶ ಕೊಟ್ಟ ಮೇಲೆ ಅದನ್ನು ಪಾಲಿಸಬೇಕಾದ್ದು ನಮ್ಮ ಕರ್ತವ್ಯ. ಅದಕ್ಕಾಗಿ ಬಂದಿದ್ದಾರೆ. ನೀವು ಯಾವಾಗಲೂ ಕೂಡ ಜನರ ಮಧ್ಯದಲ್ಲಿ ಹೋದಾಗ ತಪ್ಪೇ ಇರಬೇಡಿ, ನಗುನಗ್ತಾ ಇರಿ. ಯಾಕೆಂತಂದ್ರೆ ಎಲ್ಲರೂ ನೀವೇ ಅಲ್ವಾ? ಆದ್ರಿಂದ ನಗುನಗ್ತಾ ಇರಿ. ಮುಂದೆ ಇದನ್ನು ದಯವಿಟ್ಟು ಮಾಡ್ರಿ, ಎಲ್ಲವೂ ಒಳ್ಳೇದಾಗ್ತದೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಬಯಸಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ. ತುಂಬಾ.